karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸುರೇಶ್ ವಾಟರ್ಮ್ಯಾನ್ ಅವರ ತಂಗಿ. ನಮ್ಮ ಅಣ್ಣಂಗೆ ಸರಿಯಾಗಿ ಅವ್ರಿಗೆ ಏನು ಗೊತ್ತಾಗಲ್ಲ ಅಂದ್ಬಿಟ್ಟು ಅವ್ರ ಜೊತೆ ನಾನು ಹೋಗ್ತಾ ಇರ್ತೀನಿ. ನನಗೂ ಅದಕ್ಕೆ ನೀವು ವಾಟ್ರಿಗೂ ಸಂಬಂಧ ಇಲ್ಲ, ಏನಾರ ಆಯ್ತದ ಏನೋ ಅನ್ನೋದಕ್ಕೋಸ್ಕರ ಜೊತೆಲಿ ಹೋಗ್ತಿದ್ದೆ. ಸರಿ, ಇವರು ಏನೇ ಆದ್ರೂ ಇವ್ರನ್ನ ನಾನು ಕೇಳ್ಕೊತಿದ್ದೆ, ಏನು ಎತ್ತ ಸ್ಯಾಲ್ರಿ ಜಾಸ್ತಿ ಮಾಡದೆ ಇದ್ದಾಗ ಹಂಗೆಲ್ಲ ಮಾತಾಡ್ಕೊತಿದ್ದೆ. ಅದೇನೋ ನಾ ಅವಾಗ ಮಾತಾಡ್ಕೊಂಡಿದ್ದು ಅದು ವಿಡಿಯೋ, ಅದನ್ನ ನನಗೆ ಆ ನಂಬರು ಅವ್ರ ನಂಬರು ನನ್ಗೆ ಗೊತ್ತಿಲ್ಲ. ಅನ್ಎಕ್ಸ್ಪೆಕ್ಟಾಗಿ ಅವ್ರ ನಂಬರು ನನ್ಗೆ ಗೊತ್ತಿಲ್ಲ.
ಯಾರು ಯಾರ ನಂಬರ್?
ಅದು ಅವ್ರ ಹೆಸರು ಹ್ಞೂ ಕೋಮಲ.
ಕೋಮಲ.
ಅವ್ರೇನು ಮಾಡಿದ್ರು, ಈ ಥರ ನಂಬರ್ ಇದೆ ಅಕ್ಕ, ಇದು ನೋಡಮ್ಮ.
ವಾಟರ್ ಮ್ಯಾನ್ ತಿಮ್ಮಣ್ಣನ ಮಗಳು.
ಹಾಂ, ಅವರು ನಂಬರ್ ಕೊಟ್ಟರು. ಅವ್ರ ನಂಬರ್ ಕೊಟ್ಮೇಲೆ ಅವ್ರು ಫೋನ್ ಮಾಡಿದ್ರು ನನಗೆ. ನಾನೇ ಮಾಡಿದೆ ಅವಾಗ.
ನಿಮ್ಗೆ ಹೇಳಿ ರೆಕಾರ್ಡ್ ಮಾಡಿಸ್ತಾರೆ.
ಹಾಂ, ಅವರು ಹೇಳ್ಬಿಟ್ಟು ನಿನ್ನ ಹತ್ರ ಏನು ಇದಿದೆ ಕಳಿಸು ಅಂತ ಅಂದರು. ಯಾಕೆ ಕಳಿಸ್ಬೇಕೆಲ್ಲ, ಇದು ಔಟ್ ಇದು ಇದು ಬೇರೆ ಬೇರೆಯವ್ರೆಲ್ಲ ಪಾಸ್ ಮಾಡಿದ್ರೆ ಆಮೇಲೆ ನನಗೆ ಪ್ರಾಬ್ಲಮ್ ಇಲ್ಲ, ನಮ್ಮ ಅಣ್ಣಂಗೆ ಪ್ರಾಬ್ಲಮ್ ಆಯ್ತದೆ ಅಂದ್ರು. ಇಲ್ಲ, ನಾನೆಲ್ಲೂ ಲೀಕ್ಔಟ್ ಮಾಡಲ್ಲ ಅಂತ ಹೇಳಿದ್ರು. ಲೀಕ್ಔಟ್ ಮಾಡ್ಬಿಟ್ಟು ನೋಡಿ ಈ ಥರ ಪ್ರಾಬ್ಲಮ್ ಆಗಿದೆ,
ಅವರೇ ಮಾಡಿಸಿದ್ದು ನಿಂಗೆ ವಿಡಿಯೋ ಮಾಡಿಸು ಅಂತ.
ವಿಡಿಯೋ ಮಾಡಿಸು ಅಂತ ಏನೋ ಇದ್ರೆ ಯಾವ್ದಾರ ಇದ್ರೆ ಸಾಕ್ಷಿ ಇದ್ರೆ ಕಳಿಸು ಅಂತ ಹೇಳಿದ್ರು.
ಅಲ್ಲ, ಆಡಿ ಅದು. ಹಾಂ ಹಾಂ.
ಯಾವ ಲೀಕ್ಔಟ್ ಆಯ್ತದೆ ನಾನು ಮಾಡಲ್ಲ ಅಂತ ನಾನು ಅಷ್ಟೇ ಇದು ಮಾಡಿದೆ. ಇಲ್ಲ ಕಳ್ಸಮ್ಮ, ನಾನು ಯಾರಿಗೂ ಕಳ್ಸಲ್ಲ ಅಂದರು. ಹಾಗಾಗಿ ಅದು ಆಗಿದೆ. ರೆಕಾರ್ಡ್ ಏನಾರ ಇದ್ರೆ ಕಳಿಸು, ಲೀಕ್ಔಟ್ ಮಾಡಲ್ಲ ಅಂತ ಹೇಳಿದ್ರು ಅವರು. ಅವರು ಇದೇನಪ್ಪ ಅವರು ಇಟ್ ಮಾಡೋರು.
ಶಿವಕುಮಾರ್ ನಾವೇ ಕೇಳಿದ್ರು
ಹಾಂ ಸರ್, ಬಂತು 8,25,000. ಇಲ್ಲ ಸರ್, ಕೊಟ್ಟಿಲ್ಲ ನಾನು. ಅವ್ರು ಕೇಳಿದ್ರು ನಾನು ಕೊಟ್ಟಿಲ್ಲ. ನಮ್ಮ ಅಣ್ಣಂಗೆ ಹುಷಾರಿಲ್ಲ ಅವಾಗ.
ಸರ್.
ಕೇಳಿದ್ರು
ಸರ್ ನಾವು ಫೋನ್ ಮಾಡಿದ್ದೀನಿ, ಮಾಡಿಲ್ಲ ಅಂತ ಏನು ಸುಳ್ಳು ಹೇಳ್ಬಾರ್ದು. ಫೋನ್ ಮಾಡಿದ್ದೀನಿ ನಾನು.
ಮಾಡಿ.
ಯಾಕೆ ಮಾಡಿದೆ ಅಂದರೆ, ಒಂದು 9 ವರ್ಷದಿಂದ ನಾನು ಈ ಕಾರ್ಮಿಕರು ಪರವಾಗಿ ಹೋರಾಟ ಮಾಡ್ಕೊಂಬಂದಿದ್ದೆ. ಎಲ್ಲ ಕೇಸ್ಗೆ ಹೋಗೋನಿ, ಎಲ್ಲಿ ಬೇಕಾರೆಲ್ಲ ಹೋಗಿ ತಿರುಗಾಡ್ಕೊಂಡು ನಾನು ಬಂದಿದ್ದೆ. ನಾನೇನು ಅಂದರೆ, ಎಲ್ಲ ಏನಂದ್ರು ನಿಮ್ಗೇನೋ ಮಾಡಪ್ಪ, ಮುಂದಾಳ ವಹಿಸ್ಕೊಂಡಿದ್ಯಾ, ನಿಂತ್ಕೊಂಡು ಓಡಾಡಯ್ಯ, ನಿನ್ಗೆಲ್ಲ ಐಡಿಯಾ ಅದೇ ಮಾಡಯ್ಯ ಅಂತ ನನ್ನ ಮುಂದಾಳಕ್ಕೆ ಕೊಟ್ಟಿದ್ರು. ಆ ಮುಂದಾಳ ಕೊಟ್ಟಿದ್ದೆ ಏನು ಮಾಡ್ದೋ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಓಡಾಡ್ಕೊಂಡು ನಾನು ನಮ್ಮ ಪರವಾಗಿ ಆದೇಶ ತಗೊಂಬಂದೆ. ಎಲ್ಲ ಕಡೆಗೂ ತಂದೆ ಆದೇಶನ, ನಾನು ಎಲ್ಲೂ ಮಿಸ್ ಮಾಡ್ಕೊಂಬಂದಿಲ್ಲ. ಇವ್ರಿಗೆ ಭರವಸೆ ಬಂತು, ಇವು ಅಣ್ಣ ಮಾಡ್ತಾ ಇದೆ, ನಮ್ಮ ಪ್ರೀತಿಯಿಂದ ನಾವೇನೋ ಕೊಡಬೇಕು ಅವನಿಗೆ, ಕೊಡೋಣ ಅನ್ನೋದು ಒಂದು ಅವ್ರ ಮನಸ್ಸಲ್ಲಿ ಉಟ್ಕೋತದು ಭಾವನೆ. ನಾನು ಅದಕ್ಕೆ ಕಾರಣಕ್ಕೆ ಫೋನ್ ಮಾಡಿದೆ. ಆ ಅಪ್ಪ ಮಾತಾಡಕ್ಕೆ ಬರಲ್ಲ, ಅವ್ರ ಅಣ್ಣಂಗೆ ಸ್ವಲ್ಪ ತೊಗ್ಲು, ವಾಟರ್ಮ್ಯಾನ್ ಅವರು, ಈ ಅಮ್ಮ ವಾಟರ್ಮ್ಯಾನ್ ಅಲ್ಲ. ಆ ಅಪ್ಪನಿಗೆ ನಾನು ಫೋನ್ ಮಾಡಿದೆ, ಅಣ್ಣ ಈ ಥರ ಪರಿಸ್ಥಿತಿ ಆಗದೆ, ರೆಡಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಓಡಾಡೋಕೆ ಖರ್ಚಿಗೆ ಕಾಸು ಬೇಕಾ ಅಣ್ಣ, ಒಂದು 50,000 ಬೇಕಾ ಅಣ್ಣ, ಇವಾಗ ಕೊಡ್ರಿ ಅಂತ ನಾನು ಕೇಳಿದೆ. ಆಮೇಲೆ ಈ ಅಮ್ಮ ನೈಟ್ ಫೋನ್ ಮಾಡ್ತು ನನಗೆ, ಎಷ್ಟು ಒಂದು 9, 9:15 ಇರಬೇಕು, ನಾನು ಊಟ ಮಾಡ್ತಾಯಿದ್ದೆ. ಈ ಅಮ್ಮ ನನಗೆ ಫೋನ್ ಮಾಡ್ತು, ಹೌದಮ್ಮ, ಆದೇಶ ಆಗದೆ ಎಲ್ಲ ಆಗದಮ್ಮ, ಸ್ವಲ್ಪ ಇವಾಗ ನನ್ನ ಖರ್ಚಿಗೆ ಕಾಸು ಕೊಡ್ಬೇಕಮ್ಮ, ನಾನು ಅಲ್ಲಿ ಇಲ್ಲಿ ಕೊಡಬೇಕು, ನಾನೇನು ಮಾಡಲೇಬೇಕು ವ್ಯವಹಾರ, ಈಗ ಕೊಡಲೇ ನನಗೂ ವ್ಯವಹಾರ ಇಲ್ಲ ಕಣಮ್ಮ, ಕೊಡು ಅಂತ ನಾನು ಬಾಯ್ಬಿಟ್ಟು ಕಂಡೀಷನ್ ಕಾಸು ಕೇಳಿದೆ. ಕೇಳಲಿಲ್ಲ ಅಂತ ಇಲ್ಲಿ ಮುಚ್ಚಿ ಮರೆ ಬೇಡ, ಯಾಕೆ ನಾನು ಹೋರಾಡಿದ್ದೀನಿ, ಹೋರಾಡಿದ್ದಕ್ಕೆ ಕೊಡಿ ಅಂತ ಕೇಳಿದೆ. ನಾವು ಪರ್ಸೆಂಟೇಜ್ ಯಾರನ್ನೂ ಕೇಳ್ಕೊಂಡಿಲ್ಲ ಇಲ್ಲಿ. ನಾನು ಕಷ್ಟಪಟ್ಟಿದ್ದೀನಿ 9 ವರ್ಷ ಹಾಕಿ ನನ್ನ ಕೆಲಸ ಮಾಡದೆ ಅವರು ನಿಮ್ಮ ಕೆಲಸ ಮಾಡಬೇಕು ಅಂತ ಹೋರಾಟ ಮಾಡಿ ನಿಮಗೆ ಅನ್ನ ಕೊಡಿಸ್ತಾ ಇದ್ದೀನಿ, ನನಗೆ ನಿಮ್ಮ ಪ್ರೀತಿಯಿಂದ ಕೊಡ್ರಮ್ಮ, ಇವಾಗ ಇಷ್ಟು ಕೊಡಮ್ಮ ನೀನು ಅಂತ ನಾನು ಕಂಡೀಷನ್ ಕೇಳಿದೆ ಅಮ್ಮನ. ನಾವು ಹೇಳ್ತೀವಿ ದುಡ್ಡು ಯಾರಿಗೂ ಕೊಟ್ಟಿಲ್ಲ, ಇನ್ನ ದುಡ್ಡು ಬಂದಿಲ್ಲ, ನಾವು ಹೆಸರು ಉಪಯೋಗಿಸ್ಕೊಂಡಿದ್ದೀನಿ. ಯಾಕೆ ಅಣ್ಣ ಉಮೇಶ್ ಅಣ್ಣನ ಹೆಸರು ಉಪಯೋಗಿಸ್ಕೊಂಡೆ. ಯಾಕೆ ಉಪಯೋಗಿಸ್ಕೊಂಡೆ, ಯಾಕೆ ಉಪಯೋಗಿಸ್ಕೊಂಡೆ ಅಲ್ಲಲ್ಲ ಒಂದ್ ನಿಮಿಷ, ಯಾಕೆ ಉಪಯೋಗಿಸ್ಕೊಂಡೆ ಅಂದ್ರೆ ನಾನು ನಮ್ಮ ವಾಟರ್ ಮ್ಯಾನ್ಗಳೆಲ್ಲ ಸ್ವಲ್ಪ ಕಾಸು ಕೊಡೋಕೆ ಎಡವಟ್ ಮಾಡ್ಬಿಟ್ರು. ನಾನು ಬಂಡವಾಳ ಹಾಕಿದೆ 8-9 ಲಕ್ಷ ಸಾಲ ಮಾಡಿದ್ದೆ, ಬಡ್ಡಿ ಕಟ್ಟಿದ್ದೀನಿ ಕೈಯಿಂದ ಸರ್. ಎಲ್ಲೇ ಒಂದು ಒಂದು ಯಾವುದೇ ಒಂದು ಅಧಿಕಾರಿ ತಕ ಹೋದ್ರು ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೆಲಸ ಇಲ್ಲ ಸರ್. ಅದು ಅದನ್ನೆಲ್ಲ ಹೇಳಕ್ ಪಬ್ಲಿಕ್ ಮಾಡಕ್ಕಾಗಲ್ಲ ಸರ್. ಅದು ಪರ್ಸನಲ್ ನಾನು ಮಾಡಿದ್ದೀನಿ, ಅದು ಪರ್ಸನಲ್ ಸರ್ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ವಾಪಸ್ ಕೇಳಿದ್ದೀನಿ ಇವ್ರ ಹತ್ರ, ಕೊಡಿ ಸ್ವಾಮಿ ಹಿಂಗೆ ನಾನು ಖರ್ಚು ಮಾಡಿದ್ದೀನಿ, ನಾನು ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಅಧಿಕಾರಿ ಹೆಸರು ಹೇಳಿದ್ದೀನಿ ನಾನು.
ಒಂದು ಕ್ಲಾರಿಫಿಕೇಶನ್ ಮಾಡ್ರಿ. ಈಗ ನೀವು ನಿಮ್ ಸ್ವಂತ ದುಡ್ಡು ಖರ್ಚು ಮಾಡಿದೀರ ಅಂದ್ರೆ ಉಮೇಶ್ ಫೈನಾನ್ಸ್ ಉಮೇಶ್ ಕೊಡ್ಬೇಕು 15% ಅಂತ ಯಾಕೆ ಕೊಡ್ತೀರಿ? ಅದೇ ಹೇಳ್ರಿ.
ಯಾಕೆ ಹೇಳ್ದೆ ಅಂದ್ರೆ ಇವ್ರು ಅಮೌಂಟ್ ಕೊಡ್ತಾರೆ ಅದ್ರಕೊಂಡು ನನಗೆ, ಇಲ್ಲ ಅಂದ್ರೆ ನನ್ಗೆ ಅಮೌಂಟ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಅವತ್ತು ಹೇಳಿದ್ದೀನಿ ಸತ್ಯ. ಈ ಅಮ್ಮನ್ಗೆ,
ಈಗ ಇವ್ರು ಒಬ್ರಿಗೆ ಫೋನ್ ಅಲ್ಲ, ಈಗ
ಈ ಅಮ್ಮನ್ ಸತ್ಯ ಹೇಳಿದ್ದೀನಿ ನಾನು,
ಉಮೇಶ್ ಹೆಸರು ಹೇಳಿದ ತಕ್ಷಣ ಎಲ್ಲರೂ ಯಾಕೆ ಕೊಡ್ಬೇಕು?
ಎಲ್ಲರಿಗೂ ಹೇಳಿಲ್ಲ ನಾನು.
ಎಷ್ಟು ಜನ ಮಾಡಿದ್ರಿ ಸರ್ ಫೋನ್ ಈ ತರ?
ಒಬ್ರೆ, ಇವ್ರೊಬ್ರೆ, ಒಬ್ರತನೇ ನಾನು ಮಾತಾಡಿರೋದು
ಅವ್ರೊಬ್ರ ಹತ್ರನೇ ಕೇಳಿದ್ದು. ಬಟ್ ಬೇರೆ ವಾಟರ್ ಮ್ಯಾನ್ಗಳ ಹತ್ರ ಯಾಕೆ ಹೇಳಿಲ್ಲ ಸರ್? ಬೇರೆ ವಾಟರ್ ಮ್ಯಾನ್ಗಳ ಹತ್ರ ಯಾಕೆ ಹೇಳಿಲ್ಲ?
ಸರ್. ಎಲ್ಲಾರು 24 ಜೊತೆಲೇ ಇರೋರು, ಅವ್ರಿಗೂ ಎಲ್ಲ ಗೊತ್ತಿತ್ತು ವಾತಾವರಣ. ಇವ್ರೊಬ್ರು ನಮ್ಗೆ ಟಚ್ ಇರ್ಲಿಲ್ಲ, ಅವ್ರ ಅಣ್ಣ ನಮ್ಗೆ ಟಚ್ ಹಾಕಿಲ್ಲ, ಈ ಅಮ್ಮ ಟಚ್ ಇರೋ ಇದರೆಲ್ಲ ಇಲ್ಲೇ ಇರೋರ್ ಜೊತೆಲಿ.
ಬೇರೆಯವ್ರ ಹತ್ರ ಎಲ್ಲ ಈಸ್ಕೊಂಡಿದ್ದೀರಾ ಸರ್ ಹಾಗಿದ್ರೆ?
ಇನ್ನ ಯಾರು ಕೊಟ್ಟಿಲ್ಲ ಸರ್ ನಮ್ಗೆ. ನಾವು ಇಲ್ಲಿ ಯಾವ ಅಧಿಕಾರಿ ತಗೋಕು ಮಾತಾಡಿಲ್ಲ ಅಮೌಂಟು, ನಾವು ಇಲ್ಲ ಉಮೇಶ್ ಅಣ್ಣಗೂ ಹೋಗಿಲ್ಲ, ಇಲ್ಲ ದೇವರಾಜ್ ಹತ್ರಕ್ಕೂ ಹೋಗಿಲ್ಲ, ನಾವು ಅಮೌಂಟ್ ಕೊಡ್ತೀವಿ ಅಂತ ಏನು ಮಾತಾಡಿಲ್ಲ. ನಮ್ಮ ಗ್ರೂಪಲ್ಲಿ ನಾವೇ ಕುತ್ಕೊಂಡು ಮಾತಾಡ್ಕೊಂಡು ಏನೋ ನೀನ್ ಮಾಡ್ತಾ ಇದೆಯಪ್ಪ, ಹೋರಾಟ ಮಾಡು, ಹೋರಾಟ ಮಾಡಿದ್ದಕ್ಕೆ ನಾವೆಲ್ಲ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಅವತ್ತು 8 ವರ್ಷ 9 ವರ್ಷದಿಂದ ಒಪ್ಕೊಂಡಿದ್ರು. ಯಾಕೇನು 9 ವರ್ಷ ತಿರ್ಗಿಲ್ಲ, ಆ ಫೋಟೋ ಬಿಚ್ಚ್ರಿ ಸತ್ಯ ಒಪ್ಕೋತೀನಿ. ಅದು ನಾನು ಎಲ್ಲೋ ಯಾರಿಗೋ ಹೆಂಗೋ ಏನೋ ಮಾಡ್ದೆ ಸರ್. ಈಗ ನಾನು ಅವೆಲ್ಲ ಪಬ್ಲಿಕ್ ಮಾಡಕ್ ಆಗಲ್ಲ ಸರ್. ಯಾಕೇನು ನಾನ್ ಸ್ವಂತ ಮಾಡಿರೋ ಸರ್, ನನ್ ಸ್ವಂತ ಇಲ್ಲಲ್ಲ, ನಾನ್ ಬೇರೆ ಕಡೆ ಮಾಡಿದ್ದು. ಇಲ್ಲಂತೂ ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ಅದಕ್ಕೆ ಕೆಲಸ ಫೋಟೋ ತರಿಸಿದ್ದೀನಿ. ನಾವ್ ಯಾವ ಅಧಿಕಾರಿಗೆ ಆಗ್ಲಿ, ನಾವ್ ಯಾವ ಅಧಿಕಾರಿಗೂ ಲಂಚ ಕೊಟ್ಟಿಲ್ಲ. ನಾವೇನಂತ ಕೇಳ್ಕೊಂಡು ಆದೇಶ ಆಗದೆ, ನೀವು ಆದೇಶ ಅದೇ ಅವ್ ಆದೇಶ ಕೊಡಿ ಅಂತ ಕೇಳಿದೀವಿ. ಇಲ್ಲ ಸರ್, ಇದು ಯಾಕೆಂದ್ರೆ ನನ್ನ ಜೀವನದ ಪ್ರಶ್ನೆ ಇದು ನೋಡಿ ಸರ್. ಅಲ್ಲಲ್ಲ ಸರ್, ಅಲ್ಲಲ್ಲ, ಇರೋದು ಸತ್ಯ ಒಪ್ಕೊಳ್ಳೋಣ. ಇಲ್ಲೇನು ನಾಲ್ಕು ಜನ ಕದ್ದಿ ಮಾತಾಡಕ್ ಆಗಲ್ಲ ನನ್ನ ಕೈಲಿ. ಇವತ್ತು ನನ್ನ ತಲೆ ಮೇಲೆ ಅಷ್ಟು ಭಾರ ಹೊರ್ಸ್ಬಿಟ್ಟವ್ರೆ. ನಾನು ಖರ್ಚು ಮಾಡಿ ನಮ್ಮ ಆಟೋ ಮೇಲೆ ನನ್ನ ಹತ್ರ ಏನೋ ಮಾತಾಡ್ಕೊಂಡಿದ್ದಕ್ಕೆ ಅದನ್ನ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ದೀನಿ ಹೊರತು ಇಲ್ಲಿ ನಾನು ಯಾರಿಗೂ ಕೊಟ್ಟಿಲ್ಲ. ಈ ಯಾವ ಎಲ್ಲಾ ದೇವ್ರ ಮೇಲೂ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ಗೆ ಯಾರು ಲಂಚ ಅಂತ ಕೊಟ್ಟಿಲ್ಲ. ನಾನು ಯಾವ ಅಧಿಕಾರಿಗೂ ಕೂಡ ನಾನು ಲಂಚ ಕೊಟ್ಟಿಲ್ಲ. ನಾನು ಮಾತಾಡ್ಕೊಂಡ್ ಬಂದಿದ್ದೀನಿ, ನಾನು ಕೆಲಸ ಮಾಡ್ಸ್ಕೊಂಡ್ ಬಂದಿದ್ದೀನಿ.